ಆತ್ಮೀಯ ಶಿಕ್ಷಕ ಮಿತ್ರರಿಗೆ ಸಾನ್ವಿ ಪೃಥ್ವಿರಾಜ್ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಆತ್ಮೀಯರೇ, ನಾನು ಇವತ್ತು ಈ ವಿಡಿಯೋದಲ್ಲಿ ನಿಷ್ಠಾ ತರಬೇತಿಯಲ್ಲಿ ನಾವು ಯಾವ ರೀತಿಯಾಗಿ ಮಾಡೆಲ್ಗಳನ್ನು ಸೆಲೆಕ್ಟ್ ಮಾಡಬೇಕು ಅನ್ನತಕ್ಕಂಥದ್ದನ್ನು ಹೇಳ್ತಾ ಇದ್ದೀನಿ. ಯಾಕೆಂತಂದರೆ ಈಗ ನಾವು ತರಬೇತಿಯಲ್ಲಿ ಆಯ್ಕೆ ಮಾಡ್ಕೊಳ್ತಕ್ಕಂಥ ವರ್ಷನ್ಗಳು ಅಪ್ಲೋಡ್ ಮಾಡಿದ್ದಾರೆ. ಅದಕ್ಕಾಗಿ ಅದು ಯಾವ ರೀತಿಯಾಗಿ ನಾವು ತಪ್ಪು ಮಾಡದಂತೆ ಸೆಲೆಕ್ಟ್ ಮಾಡ್ಕೊಳ್ಬೇಕು ಅನ್ನೋದನ್ನು ನೋಡೋಣ. ನಾನು ಮೊದಲಿಗೆ ಈಗ ದೀಕ್ಷಾ ಆ್ಯಪನ್ನು ಓಪನ್ ಮಾಡ್ಕೊಳ್ತೀನಿ. ನೀವು ಕೂಡ ಎಲ್ಲರೂ ತಮ್ಮ ಮೊಬೈಲ್ನಲ್ಲಿ ದೀಕ್ಷಾ ಆ್ಯಪನ್ನು ಈಗಾಗಲೇ ಡೌನ್ಲೋಡ್ ಮಾಡ್ಕೊಂಡು ಇನ್ಸ್ಟಾಲ್ ಮಾಡಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀರಾ. ಸೊ ಈಗ ನಾನು ಓಪನ್ ಆದಾಗ ಕೆಳಗಡೆ ಕೋರ್ಸ್ಗಳು ಅಂತ ಕಾಣುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಮಾಡಿದ ನಂತರ ಇಲ್ಲಿ ಈ ರೀತಿಯಾಗಿ ಬರುತ್ತೆ, ನನ್ನ ರಾಜ್ಯದ ಕೋರ್ಸ್ಗಳು ಮತ್ತು ನನ್ನ ಕೋರ್ಸ್ಗಳು ಅಂತಕ್ಕಂಥದ್ದು. ಇಲ್ಲಿ ನನ್ನ ರಾಜ್ಯದ ಕೋರ್ಸ್ಗಳು ಅಂತ ಹೇಳಿ ಕಾಣುತ್ತಲ್ಲ, ಇದರಲ್ಲಿ ನಾವು ನೋಡಬೇಕು. ಇಲ್ಲಿ ಟೆಸ್ಟ್ KA ಅಂತಕ್ಕಂಥದ್ದಿದೆ, ಇಂಗ್ಲೀಷ್ ಮತ್ತು ಕನ್ನಡ ಎರಡರಲ್ಲೂ ಇದೆ. ಸೊ ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮದಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳೋರು ಏನು ಮಾಡಬೇಕಂತಂದರೆ, ನಾವು ಇಲ್ಲಿ ಟೆಸ್ಟ್ ಕೆ ಅಂತಕ್ಕಂಥದ್ದನ್ನು ಸೆಲೆಕ್ಟ್ ಮಾಡ್ಬಾರ್ದು. ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲಿ KA ಅಂತಕ್ಕಂಥದ್ದಿದೆ ನೋಡಿ. ಈ KA ಅಂತಕ್ಕಂಥ ಇಂಗ್ಲೀಷ್ ವರ್ಷನ್ನಲ್ಲಿ ಇದನ್ನು ತರಬೇತಿಯನ್ನು ಪಡೆದುಕೊಳ್ಳೋರು ಕೆ ಅಂತಕ್ಕಂಥದ್ದು ಇದೆಯಲ್ಲ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಸೊ ಇಲ್ಲಿ ಅದೇ ರೀತಿಯಾಗಿ ನೋಡ್ತಾ ಹೋದಾಗ ಇಲ್ಲಿ KA 1 ಪಠ್ಯಕ್ರಮ ಮತ್ತು ಸಮನ್ವಯ ತರಗತಿ ಕೋಣೆಗಳು, KA 2 ಸುರಕ್ಷಿತ ಮತ್ತು ಆರೋಗ್ಯಕರ ಶಾಲಾ ಪರಿಸರ ನಿರ್ಮಾಣಕ್ಕಾಗಿ ಅಂತಕ್ಕಂಥದ್ದು. ಆಮೇಲೆ ಇಲ್ಲಿ KA 3 ಶಾಲೆಗಳಲ್ಲಿ ಆರೋಗ್ಯ ಮತ್ತು ಕ್ಷೇಮ ಅಂತಕ್ಕಂಥದ್ದು. ಸೊ ಇಲ್ಲಿ ಸುಮಾರು ನಾವು ಮಾಡೆಲ್ಗಳು ನೋಡ್ತೀವಿ. ಇಲ್ಲಿ 3 ಮಾಡೆಲ್ಗಳನ್ನು ಈಗಾಗಲೇ ಇಲ್ಲಿ ನೋಡ್ತಾ ಇದ್ದೀವಿ. ಯಾಕಂತಾರೆ ದಿನಾಂಕ 3ರಿಂದ 15ರವರೆಗೆ, ಅಂದರೆ 15 ದಿನಗಳಲ್ಲಿ ನಾವು ಏನು ಮಾಡಬೇಕಾಗಿರುತ್ತೆ, 3 ಕೋರ್ಸ್ಗಳನ್ನು ಮಾತ್ರ 3 ಮಾಡೆಲ್ಗಳನ್ನು ಮುಗಿಸ್ಬೇಕಾಗಿರುತ್ತೆ. ಅದಕ್ಕಾಗಿ ಇಷ್ಟೇ ಇಲ್ಲಿ ಲಭ್ಯವೆ. ಮುಂದಿನ ದಿನಗಳಲ್ಲಿ ಅವು ಕೂಡ ಅಪ್ಲೋಡ್ ಮಾಡಲಾಗುತ್ತೆ. ಈಗ ನೋಡಿ, ಇಲ್ಲಿ ಟೆಸ್ಟ್ KA 1, KA1 ಪಠ್ಯಕ್ರಮ ಮತ್ತು ಸಮನ್ವಯ ತರಗತಿ ಕೋಣೆಗಳು ಅಂತಕ್ಕಂಥದ್ದು ಕ್ಲಿಕ್ ಮಾಡಿಕೊಂಡು ಅದಕ್ಕೆ ನಾವು ಸೇರ್ಪಡೆ ಆಗಬೇಕು. ಕ್ಲಿಕ್ ಮಾಡ್ತಾಯಿದ್ದೀನಿ. ಮಾಡಿದ ನಂತರ ಸೊ ಇಲ್ಲಿ ಕೊಟ್ಟಿದ್ದಾರೆ KA1 ಪಠ್ಯಕ್ರಮ ಮತ್ತು ಸಮನ್ವಯ ತರಗತಿ ಕೋಣೆಗಳು ಅಂತಕ್ಕಂಥದ್ದು. ಇಲ್ಲಿ ಕಲಿಯುವುದನ್ನು ಮುಂದುವರಿಸಿ ಅಂತಿದೆ. ಇಲ್ಲಿ 15/11/2020ರೊಳಗೆ ಕೋರ್ಸ್ ಪೂರ್ಣಗೊಳಿಸಿ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಸೊ ಈ ರೀತಿ ನಾವೇನು ಮಾಡ್ಕೋಬೇಕಂತಾರೆ, ಕಲಿಯಲು ಮುಂದುವರಿಸಿದಾಗ ಇಲ್ಲಿ ಕೋರ್ಸ್ನ ವಿವರ ಮತ್ತು ಇಲ್ಲಿ ನೋಡ್ತಾ ಇದ್ದೀರಾ ಕೋರ್ಸ್ನ ವಿವರಗಳು, ಕೋರ್ಸ್ನ ಮಾಡಲು ಅಂತ ಸೆಲೆಕ್ಟ್ ಮಾಡಿಕೊಂಡು, ಸೊ ಇಲ್ಲಿ ಮಾಡ್ಯೂಲ್ಗಳ ಅವಲೋಕನ, ಪರಿಚಯ, ಪಠ್ಯಕ್ರಮ, ಸಮನ್ವಯ ತರಗತಿ ಕೋಣೆಗಳು, ಸಾರಾಂಶ, ಕೃತಿ ಸಂಪುಟ ಚಟುವಟಿಕೆ, ಹೆಚ್ಚುವರಿ ಸಂಪನ್ಮೂಲ, ರಸಪ್ರಶ್ನೆ, ಅಭಿನಂದನೆಗಳು ಅಂತಕ್ಕಂಥದ್ದು ಕೊನೆಗೆ. ಸೊ ಈ ರೀತಿಯಾಗಿ ನಾವು ಸರಿಯಾದ ರೀತಿಯಲ್ಲಿ ನಾವು ದೀಕ್ಷಾ ಆ್ಯಪ್ನಲ್ಲಿ ತಪ್ಪು ಆಗದಂತೆ, ಒಂದು ವೇಳೆ ನಾವು ಸೆಲೆಕ್ಷನ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹಿಂದ್ಗಡೆ ಟೆಸ್ಟ್ ಕೆ ಅಂತಕ್ಕಂಥದ್ದನ್ನು ನಾವು ಸೆಲೆಕ್ಟ್ ಮಾಡಿದ್ರೆ ಏನಾಗುತ್ತೆ ಅಂತಂದರೆ, ಈ ನಾವು ಈ ಒಂದು ಕೋರ್ಸ್ನ ಮಾಡಲ್ ಪೂರ್ಣಗೊಳಿಸಿಕೊಟ್ಟಿರುವುದು ಆಗಂಗಿಲ್ಲ. ಅಂದರೆ ನಾವು ಒಂದು ಕೋರ್ಸ್ ಪೂರ್ಣಗೊಳಿಸುವಂತೆ ಆಗಿರುವುದಿಲ್ಲ. ಟೆಸ್ಟ್ ಅಂತಕ್ಕಂಥ ಒಂದು ಹಿಂದ್ಗಡೆ ಟೆಸ್ಟ್ ಕೆ ಅಂತಕ್ಕಂತಿದ್ರೆ ಅದು ಟೆಸ್ಟ್ ಸೆಲೆಕ್ಟ್ ಮಾಡಿಕೊಂಡು ನಾವು ತರಬೇತಿಯನ್ನು ಮಾಡಿಕೊಂಡ್ರೆ ನಮ್ಮ ಒಂದು ತರಬೇತಿ ಅಪೂರ್ಣ ಆಗುತ್ತೆ. ಅದಕ್ಕಾಗಿ KA ಅಂತಕ್ಕಂಥದ್ದು ಏನಿದೆ, ಸೊ KA 1, KA 2 ಅಂತಕ್ಕಂಥ ಬಂದಿರುತ್ತೆ. ಆ ರೀತಿಯಾಗಿರ್ತಕ್ಕಂಥ ಮಾಡೆಲ್ಗಳು ಸೆಲೆಕ್ಟ್ ಮಾಡಿಕೊಂಡು ತರಬೇತಿಯನ್ನು ಮುಂದುವರಿಸಿದ್ರೆ ಆವಾಗ ಮಾತ್ರ ನಾವು ಯಶಸ್ವಿಯಾಗಿ ಒಂದು ಕೋರ್ಸ್ನ ಪೂರ್ಣಗೊಳಿಸಿದ ಹಾಗೆ ಆಗುತ್ತೆ. ಅದಕ್ಕಾಗಿ ಎಲ್ಲ ಶಿಕ್ಷಕರು ಈ ಒಂದು ತಪ್ಪನ್ನು ಮಾಡದೇ ಇರಲಿ ಅಂತಕ್ಕಂಥ ಉದ್ದೇಶದಿಂದ ಅವರಿಗೆ ಯಾವ ರೀತಿಯಾಗಿ ಸರಿಯಾದ ರೀತಿಯಲ್ಲಿ ನಾವು ಕೋರ್ಸ್ನ ಮಾಡೆಲ್ಗಳನ್ನು ಆಯ್ಕೆ ಮಾಡಿಕೊಳ್ಬೇಕು ಅಂತಕ್ಕಂಥದ್ದನ್ನು ತಿಳಿಸುವ ದೃಷ್ಟಿಯಿಂದ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಆತ್ಮೀಯರೇ, ಈ ವಿಡಿಯೋವನ್ನು ಎಲ್ಲ ಶಿಕ್ಷಕ ಮಿತ್ರರಿಗೂ ಶೇರ್ ಮಾಡಿ, ಅವರಿಗೂ ಕೂಡ ಒಂದು ಮಾಡೆಲ್ ಸೆಲೆಕ್ಷನ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಗೊಂದಲವನ್ನು ಉಂಟಾಗದಂತೆ ಅವರಿಗೆ ಸಹಕರಿಸಿ ಅಂತಕ್ಕಂಥ ಹೇಳ್ತಾ, ಇಲ್ಲಿವರೆಗೆ ಈ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು. ಹಾಗೂ ತಾವು ನನಗೆ ಅತಿ ಉತ್ತಮ ರೀತಿಯಲ್ಲಿ ನನ್ನ ಒಂದು ಚಾನಲ್ ಬೆಳವಣಿಗೆಗೆ ಪ್ರೋತ್ಸಾಹ ನೀಡ್ತಾ ಇದ್ದೀರಾ, ಅದಕ್ಕೂ ಕೂಡ ಒಂದು ತುಂಬ ಹೃದಯದ ಅಭಿನಂದನೆಗಳು. ಮತ್ತು ಇನ್ನೂವರೆಗೆ ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತಕ್ಕಂಥದ್ದು ಹೇಳ್ತಾ, ಈ ವಿಡಿಯೋನ ಎಲ್ಲ ಶಿಕ್ಷಕರಿಗೆ ಶೇರ್ ಮಾಡಿ ಅಂತಕ್ಕಂಥ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿ.